ಈ ಕಾಂಗ್ರೆಸ್ ಪಕ್ಷ ನಾವು ಮಾಡ್ತಾ ಇಲ್ಲ, ಸರ್ಕಾರದ ಮೇಲೆ ನಾವು ದೂಷಿಸಲ್ಲ. ಯಾಕಂದ್ರೆ ಸರ್ಕಾರ ಅಂದ್ರೆ ಅದು ಒಂದು ಅಂಗ. ಈ ಶಾಸಕಾಂಗ ಪಕ್ಷ ಅಥವಾ ಏನು ಈ 134 ಜನ MLAಗಳ ನಾವೇನು ಗೆಲ್ಲಿಸ್ದೋ, ಆ ಗೆಲ್ಸೋದಕ್ಕೆ ಕೊಟ್ಟಂತ ಒಂದು ಉಡುಗೊರೆ ಈ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ, ನಮ್ಮ ಇನ್ನಿತರ ಡಿಮ್ಯಾಂಡ್ಗಳೇನಿದೆ, IAS IPS ಅಧಿಕಾರಿಗಳಿಗೆ ಏನು ಸಮಾಜ ಅಥವಾ ಏನು ಈ ವ್ಯವಸ್ಥೆನ ಸರಿಪಡಿಸ್ತೀವಿ ಅಂತಕ್ಕಂಥ ಒಂದು ವ್ಯವಸ್ಥೆ ಏನಿದೆ, ಅದಕ್ಕೆ ನಮಗೂ ಸಹ ಸೂಕ್ತ ಸ್ಥಾನಮಾನಗಳನ್ನ ದೊರಕಿಸ್ಬೇಕು. ಮತ್ತು ಈ ಸಂಬಂಧ ಏನು ಈಗ ಆಲ್ರೆಡಿ ನಾವು ಏನು ನಮ್ಮ ಗಂಗರಾಜು ಅಂಕೇರವರು ನಮ್ಮ ನಾಯಕರು ಏನು ಹೇಳಿದ್ರು, ಈ ವಿಚಾರದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ವಿಚಾರದಲ್ಲಿ ಕ್ರಮ ಕೈಗೊಳ್ಳಿಲ್ಲ ಮತ್ತು ನಮ್ಮ ಸಮಸ್ಯೆಗೆ ಪರಿಹರಿಲಿಲ್ಲ ಅಂದ್ರೆ ಉಗ್ರ ಸ್ವರೂಪದ ಹೋರಾಟಗಳನ್ನ ನಾವು ರೂಪಿಸ್ತೀವಿ. ಅದು ರಾಜ್ಯ ಆಗ್ಬೋದು, ರಾಷ್ಟ್ರ ಆಗ್ಬೋದು, ಕೊನೆಗೆ ಪೀಕ್ ಯಾರು ಯಾರು ಮುಟ್ಟಬೇಕಾಗಿದ್ದು ಅಲ್ಲಿವರೆಗೂ ಸಹ ನಾವು ಈ ವಿಚಾರನ ತಗೊಯ್ತೀವಿ ಅಂತ ಹೇಳ್ಕೊತಾ, ನಮ್ಮ ಸಮಸ್ಯೆಗಳ ಸಂಬಂಧಂಗೆ ಈ ಕೂಡಲೇ ಕ್ರಮ ವಹಿಸಲಿಲ್ಲ ಅಂತಂದ್ರೆ ನಾವು ಬರುವ ಚುನಾವಣೆಗಳಲ್ಲಿ ಧಿಕ್ಕರಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಅಂತಿಮವಾಗಿ ಈ ವಿಚಾರ ಸೋಮವಾರ ದಿನ ಬಂದ ತಕ್ಷಣ ನಾನು SC ಆಯೋಗಕ್ಕೆ ಒಂದು ಲೆಟರ್ ಮಾಡಿದ್ದೀನಿ. ಆ ಲೆಟರ್ ಮಾಡೋದ್ರ ಜೊತೆಗೆ ಮಾತಾಡಿದ್ದೀನಿ, ಅವ್ರು ಒಪ್ಕೊಂಡವ್ರೆ. ನಿಮ್ಮ ಈ ಸಮಸ್ಯೆ ಸಾಮಾಜಿಕ ಸಮಸ್ಯೆ, ಈ ಸಮಸ್ಯೆ ಸಂಬಂಧಕ್ಕೆ ನಾವು ಪರಿಹಾರ ಕಂಡುಹಿಡಿತೀವಿ, ರಿಟ್ ಹಾಕ್ತೀವಿ, ನಿಮ್ಮ ಪರವಾಗಿದ್ದು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ, ಆ ಕಾರಣಕ್ಕಾಗಿ ನೀವು ಪ್ರೆಸ್ ಮೀಟ್ನ ಮೂಲಕ ನಾವು ಹೇಳ್ಕೊತಾ ಇದ್ದೀವಿ. ದಯವಿಟ್ಟು ನಮ್ಮೆಲ್ಲ ವಿಚಾರಗಳನ್ನ ಹೇಳಿ ಸಾರ್ವಜನಿಕರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥಿಸ್ತೇನೆ. ಧನ್ಯವಾದ.
ಪತ್ರಿಕಾ ಮಾಧ್ಯಮದವರಿಗೆ ಇಲ್ಲಿಂದ ಪಾದ ಸ್ಪರ್ಶ ಮುಟ್ಟುತ್ತಾ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಖ್ಯವಾಗಿ ನಾನೊಂದೆರಡು ಮಾತಾಡಬೇಕಾಗಿತ್ತು, ಮಾತಾಡ್ತೀನಿ. ಏನಂತಂದರೆ, ಇವತ್ತಿನ ಒಂದು ಸರ್ಕಾರ SC ST ಜನಾಂಗನ ಒಂದು ಮತ ಒಂದು ಬ್ಯಾಂಕಾಗಿ ಪಡ್ಕೊಂಡು ಇವತ್ತು ಶೋಷಿತ ಒಳಪಟ್ಟಂಥ ಸಮುದಾಯ ಆಗಿರೋದ್ರಿಂದ ಮತ್ತು ವಂಚಿತವಾಗಿ ಇರುವಂಥದ್ದು ಮತ್ತು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಪಟ್ಟಿರುವಂಥ ಸಮುದಾಯ ದುಡ್ಡನ್ನೇ ಇವರು ಆ ಒಂದು ಗ್ಯಾರಂಟಿಗೆ ಬಳಸ್ಕೊಂಡಿರೋದು ಒಂದು ದುರದೃಷ್ಟಕರ ಸಂಗತಿ. ಅದಕ್ಕೆ ಈ ಮುಖಾಂತರ ಹೇಳ್ತೀನಿ, ಮುಖ್ಯಮಂತ್ರಿಗಳೇ, ನಿಮ್ಮ ಈ ಪಕ್ಷ ಕಾಂಗ್ರೆಸ್ ಪಕ್ಷ ಈ ಭಾರತ ದೇಶದಲ್ಲಿ ಉಳ್ಕೊಂಡಿರೋದು ನನ್ನ ಪ್ರಕಾರ ಒಂದು ನಾಲ್ಕು ರಾಜ್ಯದಲ್ಲೋ ಐದು ರಾಜ್ಯದಲ್ಲೋ ಅಷ್ಟೇ. ಇನ್ನೊಂದು ಅಂಕಿಅಂಶ ತಗೊಳ್ಳಿ ಮುಖ್ಯಮಂತ್ರಿಗಳೇ, ನನ್ನ ಸಮುದಾಯದ ಹಣನ ತಗೊಂಡು ನೀವು ರಾಜ್ಯಭಾರ ಮಾಡ್ತಾ ಇರೋದು ಅದು ತುಂಬ ತುಂಬ ಒಂದು ಭಯಂಕರ ಒಂದು ನಿಕೃಷ್ಟವಾಗಿದೆ. ಯಾಕೊತ್ತಾ, ಅದರಲ್ಲಿ ವಿಶೇಷವಾಗಿ SC ST ಜನಾಂಗ ನಾನು ಅಭಿವೃದ್ಧಿ ಮಾಡ್ತೀನಿ ಅಂದ್ಬಿಟ್ಟು SC ST ಜನಾಂಗದ ದುಡ್ಡ ತಗೊಂಡು ಈ ಗ್ಯಾರಂಟಿ ಉಪಯೋಗಿಸ್ಕೊಂಡು ನೀವು ರಾಜ್ಯಭಾರ ಮಾಡ್ತಾ ಇರೋದು ನಿಜವಾದ್ರೂ ಅದು ಮುಖ್ಯಮಂತ್ರಿ ಸ್ಥಾನಕ್ಕೆ ಅದು ಅರ್ಹ ಅಲ್ಲ, ಆಯಿತಾ? ಅದಕ್ಕಾಗಿ ಒಂದು ಅಂಕಿಅಂಶ ಕೊಡ್ತೀನಿ, ಇದರಿಂದ ಈ ಒಂದು ಮಾಧ್ಯಮ ಮುಖಾಂತರ ತಿಳ್ಕೊಳ್ಳಿ. ನಿಮ್ಮ ಭಾಗದ MLAಗಳು ಏನು ಗೆದ್ದವ್ರೆ ಅವರೆಲ್ಲ ಗೆದ್ದಿರೋ, ಯಾರು 50 ಲಕ್ಷ ಲೀಡ್ ತಗೊಂಡು ಯಾರು ಹೆಚ್ಚಿಗೆ ಗೆದ್ದಿಲ್ಲ, ಎಲ್ಲ ಕಮ್ಮಿ ಹಂತದಲ್ಲೇ ಗೆದ್ದಿರೋದು ತಿಳ್ಕೊಳ್ಳಿ. ಇನ್ನು ಬರೋ ಒಂದು ಎಲೆಕ್ಷನಲ್ಲಿ ನಿಮಗೆ ನಾವು ಕೊಡೋ ಏಟು ಹೆಂಗಿರ್ತದೆ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಈ ಕರ್ನಾಟಕದಲ್ಲಿ ನೀವು ಕಾಂಗ್ರೆಸ್ ಬರಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಆಲ್ರೆಡಿ 2 ವರ್ಷ ಮುಗಿದೋಗಿದೆ. ನಮ್ಮ ಸರ್ಕಾರ, ಈ ಸರ್ಕಾರ ನಡೀತಾ ಇರೋದೇ ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣದಿಂದನೇ ನಡೀತದೆ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಅವ್ರು ಉಳಿದಿರುವಂಥ 5 ವರ್ಷದಲ್ಲಾರ್ವೆ, 5 ವರ್ಷಕ್ಕೆ ಸಂಬಂಧಪಟ್ಟಂಗೆ ದಯವಿಟ್ಟು ಜರೂರಾಗಿ ಈ ಒಂದು SCP STP ಅನುದಾನನ ಶೀಘ್ರವಾಗಿ ತುಂಬಿ ಈ SC ST ಜನಾಂಗದ ಅಭ್ಯುದಯಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಸುದ್ದಿಗೋಷ್ಠಿ ಮುಖಾಂತರ ನಿಮಗೆ ಆಗ್ರಹ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.